Mudigere ತಾಲೂಕಿನಲ್ಲಿ ತೀವ್ರಗೊಂಡ ಕಾಡಾನೆಗಳ ಉಪಟಳ. ನಲವತ್ತ ಎರಡು ಕಾಡಾನೆಗಳ ಹಿಂಡಿನಿಂದ ನಿರಂತರ ದಾಳಿ. ಮಾಕೋನಹಳ್ಳಿ ಗ್ರಾಮದ ಬಳಿ ಗ್ರಾಮಸ್ಥರ ಪ್ರತಿಭಟನೆ. ನೂರಾರು ಗ್ರಾಮಸ್ಥರಿಂದ ಸರ್ಕಾರ, ಅರಣ್ಯ ಇಲಾಖೆ ವಿರುದ್ಧ ಆಕ್ರೋಶ. ಮಾಕೋನಹಳ್ಳಿ ಗ್ರಾಮದ ಸಮೀಪದ ಕಾಫಿ ತೋಟದಲ್ಲಿ ಬೀಡು ಬಿಟ್ಟಿರುವ ಕಾಡಾನೆಗಳ ಹಿಂಡು. ಕಾಫಿ ತೋಟದ ಕೃಷಿ ಹೊಂಡದಲ್ಲೂ ಈಜಾಡಿದ ಕಾಡಾನೆಗಳ ಹಿಂಡು. ಕಾಡಾನೆಗಳನ್ನ ಸ್ಥಳಾಂತರ, ಕಾಡಿಗೆ ಅಟ್ಟುವಂತೆ ಗ್ರಾಮಸ್ಥರ ಆಕ್ರೋಶ. Mudigere ಅರಣ್ಯ ವಲಯ ವ್ಯಾಪ್ತಿಯಲ್ಲಿರುವ ಮಾಕೋನಹಳ್ಳಿ ಗ್ರಾಮ. ಮಾಕೋನಹಳ್ಳಿ ಹಾಗೇನೆ ಬಾರದಹಳ್ಳಿ, ಜಾಗರಮನೆ, ಘಟ್ಟದಹಳ್ಳಿ ಗ್ರಾಮದಲ್ಲಿ ಸಂಚರಿಸ್ತಾ ಇರೋ ಕಾಡಾನೆಗಳ ಹಿಂಡು. ಚಿಕ್ಕಮಗಳೂರು ಜಿಲ್ಲೆಯ Mudigere ತಾಲೂಕು. Mudigere ತಾಲೂಕಿನಲ್ಲಿ ಕಾಡಾನೆಗಳ ಉಪಟಳ ತೀವ್ರವಾಗಿದೆ. ಜನ ಬೇಸತ್ತು ಹೋಗಿದ್ದಾರೆ. ನಲವತ್ತ ಎರಡು ಕಾಡಾನೆಗಳಿರುವಂತಹ ಒಂದು ಕಾಡಾನೆಯ ಹಿಂಡಿನಿಂದ ನಿರಂತರ ದಾಳಿ ಆಗ್ತಾ ಇದೆ. ಹೀಗಾಗಿ ಮಾಕೋನಹಳ್ಳಿ ಗ್ರಾಮದ ಬಳಿ ಗ್ರಾಮಸ್ಥರು ಪ್ರತಿಭಟಿಸಿದ್ದಾರೆ. ಸರ್ಕಾರ ಹಾಗೆ ಅರಣ್ಯ ಇಲಾಖೆಯ ವಿರುದ್ಧ ತಮ್ಮ ಆಕ್ರೋಶವನ್ನ ಕೂಡ ಹೊರಹಾಕಿದ್ದಾರೆ. ಮಾಕೋನಹಳ್ಳಿ ಗ್ರಾಮದ ಸಮೀಪ ಇರುವಂತಹ ಒಂದು ಕಾಫಿ ತೋಟದಲ್ಲಿ ಕಾಡಾನೆಗಳ ಹಿಂಡು ಬೀಡು ಬಿಟ್ಟಿದೆ. ಇನ್ನು ಕಾಫಿ ತೋಟದಲ್ಲಿರುವಂತಹ ಕೃಷಿ ಹೊಂಡದಲ್ಲೂ ಕೂಡ ಈ ಕಾಡಾನೆಗಳ ಹಿಂಡು ಈಜಾಡಿದೆ. ಕೂಡಲೇ ಕಾಡಾನೆಗಳನ್ನ ಸ್ಥಳಾಂತರಿಸಿ, ಇಲ್ಲದಿದ್ರೆ ಕಾಡಿಗಟ್ಟಿ ಅಂತ ಗ್ರಾಮಸ್ಥರು ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. Mudigere ಅರಣ್ಯ ವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಹಳ್ಳಿ ಮಾಕೋನಹಳ್ಳಿ. ಮಾಕೋನಹಳ್ಳಿ ಹಾಗೆ ಬಾರದಹಳ್ಳಿ, ಜಾಗರಮನೆ, ಘಟ್ಟದಹಳ್ಳಿ ಗ್ರಾಮದಲ್ಲಿ ನಿರಂತರವಾಗಿ ಕಾಡಾನೆಗಳ ಹಿಂಡು ಪ್ರತ್ಯಕ್ಷ ಆಗ್ತಾ ಇದೆ. ಚಿಕ್ಕಮಗಳೂರು ಜಿಲ್ಲೆಯ Mudigere ತಾಲೂಕಿನಲ್ಲಿರುವಂತಹ ಗ್ರಾಮಗಳು ಇವು. ಇನ್ನ ಜನ ಬೇಸತ್ತು ಹೋಗಿದ್ದಾರೆ. ಮನೆಯಿಂದ ಹೊರಗಡೆ ಬರೋದಕ್ಕೂ ಕೂಡ ಭಯ ಪಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗೆ ನಿರಂತರವಾಗಿ ಕಾಡಾನೆಗಳು ಪ್ರತ್ಯಕ್ಷ ಆಗ್ತಾ ಇದ್ರೆ ನಮ್ಮ ಪಾಡೇನು ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ.
ಬಂದಿದ್ದಾವೆ. ಈ ಎರಡು ಆನೆಗಳ ಗುಂಪಲ್ಲಿ ಭುವನೇಶ್ವರಿ ಗುಂಪಲ್ಲಿ ಸುಮಾರು ಎಂಟರಿಂದ ಹತ್ತು ಆನೆಗಳಿದ್ದಾವೆ. ಮತ್ತೆ ನಮ್ಮ ಕೆ ಪಿ ಕಾಲರ್ ಗುಂಪಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಆನೆಗಳಿದ್ದಾವೆ. ಒಟ್ಟು ಒಂದು ಮೂವತ್ತರಿಂದ ಮೂವತ್ತೈದು ಆನೆಗಳು ಕಳೆದ ಹತ್ತೆರಡು ದಿವಸಗಳಿಂದ ಈ Mudigere ಭಾಗದ ಕಾರ್ಬೈಲು, ಘಟ್ಟಹಳ್ಳಿ, ಮತ್ತೆ ಕೆಲ್ಲೂರು, ಮತ್ತೆ ಜಾಗೀರ್ಮನೆ, ಮತ್ತೆ ಇದು ಬೊಮ್ಮೇನಹಳ್ಳಿ, ಕುದಿಯಾಲ, ಮೂಡಸಸಿ ಈ ಭಾಗದಲ್ಲೆಲ್ಲ ಸಂಚರಿಸಿ ಸುಮಾರು ಬೆಳೆ ನಷ್ಟವನ್ನು ಕೂಡ ಮಾಡಿದ್ದಾವೆ. ಜೊತೆಗೆ ಒಂದು ದಿವಸ ಒಂದು ಎರಡು ಮನೆಗಳ ಹತ್ರನೂ ಕೂಡ ಒಂದು ಸಿಂಗಲ್ ಆನೆ ಬಂದು ಮನೆಯನ್ನು ಕೂಡ ಡ್ಯಾಮೇಜ್ ಮಾಡಿ ಮನೆಯೊಳಗೆ ನುಗ್ಲಿಕ್ಕೆ ಪ್ರಯತ್ನ ಪಟ್ಟಿರೋದು ಕೂಡ ಘಟನೆ ಆಗಿದೆ. ಇವೆಲ್ಲವನ್ನ ನಾವು ಮನಗಂಡು ಈ ಸಿಬ್ಬಂದಿಯವರನ್ನ ಮತ್ತು ನಾವು ಕೂಡ ಸ್ಥಳಕ್ಕೆ ಬಂದು ಎಲ್ಲ ಪರಿಶೀಲಿಸಿ ಇದನ್ನ ಸಿಬ್ಬಂದಿಯವರನ್ನ ಇಲ್ಲಿ ಎಲ್ಲಾ ಆನೆಗಳ ಗುಂಪು ಏನಿದಾವೆ ಪ್ರತಿಯೊಂದು ಗುಂಪಿನ ಹತ್ರನೂ ಕೂಡ ಹಗಲು ರಾತ್ರಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ಇ ಡಿ ಎಫ್ ಸಿಬ್ಬಂದಿ ಮತ್ತು Mudigere ಅರಣ್ಯ ಕಾವಲಿದ್ದು ಅವನ್ನ ಯಾವ ರೀತಿ ಅಹಿತಕರ ಘಟನೆ ನಡೀದಂಗೆ ಬೆಳೆ ನಷ್ಟ ಆಗಿದೆ, ಅದನ್ನ ನಾವು ತಡೀಲಿಕ್ಕಾಗಿಲ್ಲ. ಯಾಕೆಂತ ಹೇಳಿದ್ರೆ ಅದು ಸ್ವಾಭಾವಿಕವಾಗಿ ರಾತ್ರಿ ಸಮಯದಲ್ಲಿ ಆಹಾರಕ್ಕೋಸ್ಕರ ಬಂದು ಬೆಳೆ ನಷ್ಟವನ್ನು ಮಾಡಿದೆ. ಸೊ ಹಾಗಾಗಿ ಕಾವಲು ಕಾದು ನಾವು ಎಲ್ಲ ಪ್ರಯತ್ನವನ್ನು ಪಟ್ಟು ಆ, ನಾವು ನಿರಂತರವಾಗಿ ನಿಗಾ ವಹಿಸ್ತಾ ಇದ್ದೀವಿ. ಈ ನಿರಂತರವಾಗಿ ಹತ್ತು ತಿಂಗಳಿಂದ ನಿಗಾ ವಹಿಸಿ ಈಗ ಮಾಡಿದಂತ ನಮ್ಮ ಇಲಾಖೆಯ ಪ್ರಯತ್ನದಿಂದಾಗಿ ನಿನ್ನೆ ರಾತ್ರಿ ಸುಮಾರು ಹದಿನೈದಕ್ಕೂ ಹೆಚ್ಚು ಆನೆಗಳು ಪುನಃ ಬಂದ ದಾರಿನಲ್ಲೇ ವಾಪಸ್ಸು ಬೇಲೂರು ಕಡೆಗೆ ತೆರಳಿದಾವೆ. ಅವು ನಮ್ಮ Mudigere ತಾಲೂಕಿಂದ ಬಿಟ್ಟು ಬೇಲೂರು ಭಾಗಕ್ಕೆ ವಾಪಸ್ಸು ತೆರಳಿದಾವೆ ಅವು. ಇನ್ನ ಇನ್ನು ಇಲ್ಲಿ ಎರಡು ಗುಂಪು ಆನೆ ಇದೆ. ಕೆ ಪಿ ಕಾಲರಲ್ಲಿ ಏಳರಿಂದ ಒಂದು ಎಂಟು ಆನೆಗಳು ಗುಂಪು ಒಂದು, ಮತ್ತೆ ಭುವನೇಶ್ವರಿ ಗುಂಪಿಂದು ಒಂದು ಎಂಟರಿಂದ ಹತ್ತು ಆನೆಗಳು ಎರಡು ಗುಂಪಲ್ಲಿದ್ದಾವೆ. ಈ ಗುಂಪು ಸಹ ಈ ಗುಂಪನ್ನು ಸಹ ನಾವು ಈಗ ಸಮೀಪದ ಅವು ಯಾವ ದಿಕ್ಕಿನಲ್ಲಿ ಸಾಗ್ತಾವೋ ಆ ದಿಕ್ಕಿನಲ್ಲಿ ಸಂಚರಿಸಲಿಕ್ಕೆ ಬಿಡಬೇಕಾಗುತ್ತೆ. ಅವಕ್ಕೆ ನಾವು ಅಡ್ಡಿಪಡಿಸಿದ್ರೆ ಅವು ಚದರಿ ಮತ್ತೆ ಬೇರೆ ಬೇರೆ ಭಾಗಗಳಲ್ಲಿ ಒಂದೊಂದು ಸಿಂಗಲ್ ಆಗಿ ಚದರಿಬಿಟ್ಟು ಹೆಚ್ಚಿನ ಹಾನಿ ಸಂಭವಿಸ್ತಕ್ಕಂಥ ಸಾಧ್ಯತೆ ಇದೆ. ಗುಂಪಲ್ಲಿರೋದ್ರಿಂದ ಅದನ್ನ ನಾವು ಗುಂಪಿನಲ್ಲೇನೆ.
ಎಲ್ಲಾ ಕಡೆ ಹುಡ್ಕಿ ಹುಡ್ಕಿ ಸಾಕಾಗಿದೆ. ನಮ್ ಮಕ್ಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ P U college. Rajeshwari Education Foundation, Rajeshwari National School, P U College, Patel Muddanna Shetty campus, Radha Farms, Sanur village, Karkala taluk. For registration contact eight zero nine five three four double one six nine, eight seven six two double one double nine one seven.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.